ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಯಲಿರುವ ವಿವಿಧ ಸರ್ಕಾರಿ ಇಲಾಖೆಗಳ ನಡುವಿನ ಸೌಹಾರ್ದಯುತ ವಾರ್ಷಿಕ ಕ್ರಿಕೆಟ್ ಪಂದ್ಯಾವಳಿ, ಪಂದ್ಯಾವಳಿಯ ಟ್ರೋಫಿ ಮತ್ತು ತಂಡಗಳ ಜರ್ಸಿ ಬಿಡುಗಡೆ ಸಮಾರಂಭ, ಎಲ್ಲ ಇಲಾಖೆಯ ಮುಖ್ಯಸ್ಥರು ಭಾಗಿ. ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಟೂರ್ನಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ತಾಲೂಕಿನ ಹದಿನೇಳು ಗ್ರಾಮಗಳ ಫಲಾನುಭವಿಗಳಿಗೆ ವಾತ್ಸಲ್ಯ ಕಿಟ್ ವಿತರಣೆ. ಕಿಟ್ ವಿತರಣೆ ಮಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ಬಡವರ ಆರ್ಥಿಕ ಸಬಲೀಕರಣಕ್ಕಾಗಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಎಂದ ಅವರು. ತಾಲೂಕಿನ ಶ್ರವಣಬೆಳಗೊಳದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಯುವರಾಜ್ಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ. ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ವಿತರಣೆ. ವಾರ್ತೆಗಳ ವಿವರ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜನೆಗೊಂಡು ಸರ್ಕಾರದ ವಿವಿಧ ಇಲಾಖೆಗಳು ಸೇರಿ ನಡೆಯಲಿರುವ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಮತ್ತು ವಿವಿಧ ತಂಡಗಳ ಜರ್ಸಿಗಳ ಅನಾವರಣ ಕಾರ್ಯಕ್ರಮವು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆಯಿತು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಪ್ರತಿ ವರ್ಷ ತಾಲೂಕು ಮಟ್ಟದ ಸರ್ಕಾರಿ ಇಲಾಖೆಗಳ ವಿವಿಧ ತಂಡಗಳನ್ನೊಳಗೊಂಡು ಪ್ರತಿ ವರ್ಷ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡುತ್ತಾ ಬಂದಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸೋಮವಾರದಂದು ಪತ್ರಕರ್ತರ ಭವನದಲ್ಲಿ ವಿವಿಧ ಇಲಾಖೆಯ ಮುಖ್ಯಸ್ಥರು ಸೇರಿ ಪಂದ್ಯಾವಳಿಯ ಟ್ರೋಫಿ ಹಾಗೂ ಜರ್ಸಿಗಳ ಅನಾವರಣವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಮಾತನಾಡಿ, ಎಲ್ಲ ಇಲಾಖೆಯ ಸರ್ಕಾರಿ ನೌಕರರು ಕರ್ತವ್ಯದ ಜಂಜಾಟದಲ್ಲಿ ತೊಡಗಿ ತಮ್ಮ ಆರೋಗ್ಯವನ್ನ ಕಡೆಗಣಿಸುತ್ತಿದ್ದಾರೆ. ಇದನ್ನ ಮನಗಂಡ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ವಿವಿಧ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ತಂಡಗಳನ್ನು ರಚಿಸಿ ಅವರ ನಡುವೆ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರುವುದು ತುಂಬಾ ಸಂತೋಷದ ವಿಚಾರವೆಂದರು. ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಎಲ್ಲ ಇಲಾಖೆಯ ನೌಕರರನ್ನ ಒಂದು ಕಡೆ ಸೇರಿಸಿ ಕ್ರೀಡಾಕೂಟವನ್ನು ಏರ್ಪಡಿಸಿರುವುದು ತುಂಬಾ ಪ್ರಯೋಜನಕಾರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ Siddaraju, B E O Deepa, R F O Kalandar, P S I Santosh, ಚೆಸ್ಕಾಂನ ಹರೀಶ್, ಕಂದಾಯ ಇಲಾಖೆಯ ಶಿರಸ್ತೆದಾರ್ ಪವನ್ ಕುಮಾರ್, ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್, ಕೆಎಂಎಫ್ ಅಧಿಕಾರಿ ಪ್ರಸನ್ನ, ಪುರಸಭಾ ಅಧಿಕಾರಿ ರಾಜು, ಎ ಒನ್ ಸ್ಪೋರ್ಟ್ಸ್ ಅಕಾಡೆಮಿಯ ರಂಗನಾಥ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ನಟೇಶ್, ಕಾರ್ಯದರ್ಶಿ ಶ್ಯಾಮ್ ಸುಂದರ್, ಪತ್ರಕರ್ತರ ಸಂಘದ ನಿರ್ದೇಶಕ ಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು.
ತುಂಬ ಕಡಿಮೆ ಪತ್ರಕರ್ತ.
ಮತ್ತು ಇಲಾಖಾ ಒಂದು ಅಧಿಕಾರಿಗಳ ಒಂದು ಈ ಒಂದು ಸಂಬಂಧದಲ್ಲಿ ಸೌಹಾರ್ದಯುತವಾಗಿ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ನಾನು ನೋಡಿರ್ತಕ್ಕಂಥದ್ದು. ಬೇರೆ ಇಲಾಖೆಯಲ್ಲೆಲ್ಲ ಬೇರೆ ರೀತಿಯೇ ನೋಡ್ತಕ್ಕಂಥದ್ದನ್ನ ನಾವು ಅಧಿಕ ಒಂದು ಏನು ನಾವು ನೌಕರರು ಮತ್ತು ಅವ್ರ ನಡುವೆ ಒಂದು ಈ ರೀತಿಯ ಒಂದು ಬಾಂಧವ್ಯ ಇಲ್ಲ. ನಮ್ಮ ತಾಲೂಕಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ತುಂಬ ಸಂತೋಷಕರವಾದಂಥ ವಿಚಾರ. ಲಾಸ್ಟ್ ಇಯರ್ ಮಾತ್ರ ಮಾಡಲಿಲ್ಲ, ಅದ್ರ ಮುಂಚೆನೂ ಸಹ ಈ ಒಂದು ಕ್ರಿಕೆಟನ್ನು ನಡೆಸಿದ್ರು ಪಂದ್ಯಾವಳಿಯನ್ನು. ಆಮೇಲೆ ಎಲ್ಲ ಇಲಾಖೆಯೂ ಭಾಗವಹಿಸ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯ ವಿಚಾರ. ಯಾಕೆಂದರೆ ಎಲ್ಲ ಇಲಾಖೆ ಒಂದು ಒಗ್ಗೂಡಿ ತಮ್ಮ ಟೀಮ್ ಮುಖಾಂತರ ಒಂದು ಸ್ಪರ್ಧೆಯನ್ನು ನಡೆಸ್ತಿದ್ದೀರಲ್ಲ, ಅದು ಖುಷಿ ವಿಚಾರ. ಅಂದರೆ ಸ್ನೇಹಯುತವಾಗಿ, ಯಾಕೆಂದರೆ ನಾವೆಲ್ಲ ಜಂಜಾಟದಲ್ಲಿ ಪ್ರತಿದಿನ ಆ ಕೆಲಸವನ್ನು ನಿರ್ವಹಿಸ್ತಾ ಇರ್ತೀವಿ. ನಮಗೂ ಒಂದು ರೀತಿ ರಿಲೀಫು ಮತ್ತು ಒಂದು ಖುಷಿ ಸಿಗುತ್ತೆ. ಕ್ರಿಕೆಟ್ ನಾವು ಟಿ ವಿಲಿ ನೋಡೋದಕ್ಕೂ ನಮ್ಮ ಒಂದು ಟೀಮ್ ಆಡ್ತಾ ಇರ್ತಲ್ಲ, ಆಗ ಸ್ಪರ್ಧೆ ಇರ್ತದೆ, ನಮ್ಮ ಟೀಮು ಗೆಲ್ಲಬೇಕು ಅಂತಕ್ಕಂಥ.
ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಸರ್ಕಾರದ ಎಲ್ಲ ಇಲಾಖೆಗಳ ವತಿಯಿಂದ ನಡೀತಾ ಇರ್ತಕ್ಕಂತಹ ದಿನಾಂಕ ಇಪ್ಪತ್ತೆಂಟು ಈ ದಿನ ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಂದು ನಡೀತಾ ಇರ್ತಕ್ಕಂಥ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಅನಾವರಣ ಕಾರ್ಯಕ್ರಮವನ್ನು ಅದ್ಭುತವಾಗಿ ಆಯೋಜನೆಯನ್ನು ಮಾಡಿದಂತಹ ನಮ್ಮ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ವೃತ್ತಿ ಜೀವನ ಸಾಕಷ್ಟು ನೋವು ನಲು ನಲಿವುಗಳಿಂದ ಕೂಡಿರ್ತದೆ. ನಿಮಗೆಲ್ಲ ಗೊತ್ತೇ ಇದೆ, ಒತ್ತಡದ ಜೀವನದಲ್ಲಿ ನಾವೆಲ್ಲ ಇರ್ತೀವಿ. ಎಲ್ಲ ನೌಕರರನ್ನ ಏನು ಸಮಾಜದ ಮೂರನೇ ಅಂಗ ನೀವೇನಿದ್ರಿ ಪತ್ರಕರ್ತರಿದ್ರಿ ಅಂದರೆ ನಮ್ಮನ್ನ ನಾವು ಮಾಡಿದಂತಹ ತಪ್ಪುಗಳನ್ನ ತಿದ್ದು ತಿದ್ದುವಂತಹ ಪತ್ರಕರ್ತರು ಈ ಕಾರ್ಯಕ್ರಮವನ್ನ ಅದ್ಭುತವಾಗಿ ನಡೆಸ್ಕೊಡ್ಬೇಕು ಅಂತ ಆಯೋಜಿಸಿದ್ರಿ. ನಿಜಕ್ಕೂ ಶ್ಲಾಘನೀಯ.
ಇನ್ನೊಂದು ಏನಂತಂದರೆ ಬೌಲರ್ಸು ಬೌಲರ್ಸು ನಾಲ್ಕು ಜನ ಬೌಲರ್ಸು, ಎರಡು ಎರಡು ಒಂದು ಒಂದು, ನಾಲ್ಕು ಜನ ಬೌಲರ್ಸ್ ಮಾಡಲೇಬೋದು, ಇಲ್ಲ ಆರು ಜನ ಬೌಲರ್ಸ್ ಬೇಕಾದ್ರೂ ಮಾಡ್ಬೋದು. ಒಬ್ಬರಿಗೆ ಎರಡು ಓವರ್ ಮಾತ್ರ, ಅದು ಬಿಟ್ಟು ಇಬ್ಬರಿಗೆ ಒಂದೊಂದು ಓವರ್ ಇರುತ್ತೆ ಆ ಥರ. ಅದು ಬಿಟ್ಟರೆ ಮತ್ತೆ ಇದೊಂದು ಇನ್ನೊಂದಿದೆ ಸರ್, ಸ್ಕೋರಿಂಗ್ ಬಂದ್ಬಿಟ್ಟು ಕ್ರಿಕ್ಕೀರಸ್ ಅಂತ ಒಂದು ಆ್ಯಪ್ ಇದೆ. ನೀವೆಲ್ಲರೂ ನಿಮ್ಮ ಪ್ಲೇಯರ್ಸ್ ಎಲ್ಲರಿಗೂ ಬೇಕು ಅಂದರೆ ಎಲ್ಲರೂ ಡೌನ್ಲೋಡ್ ಮಾಡ್ಬೋದು ಅದನ್ನ. ಕ್ರಿಕ್ಕೀರಸ್ ಅಂತ ಒಂದು ಆ್ಯಪ್ ಇದೆ. ನೀವು ಬೇಕಾದ್ರೆ ಅಲ್ಲಿ ಬಂದಿಲ್ಲ, ಮ್ಯಾಚಿಗೆ ಬಂದಿಲ್ಲ ಅಂದರೆ ಮನೇಲೆ ಕುತ್ಕೊಂಡು ನೀವು ಸ್ಕೋರ್ ನೋಡ್ಕೊಬೋದು. ಆ ಥರ ಪ್ರತಿಯೊಬ್ಬರು ನೋಡ್ಕೊಂಡು ಮಾಡ್ಕೊಂಡಿದ್ರೆ ಮಾತ್ರ ಮಾಡೋಕ್ಕಾಗತ್ತೆ. ನಾವು ಕ್ರಿಕ್ಕೀರಸಲ್ಲೇ ಸ್ಕೋರಿಂಗ್ ಮಾಡ್ತೀವಿ ಸರ್. ಅದ್ರಲ್ಲಿ ಏನಾಗುತ್ತೆ ಅಂದರೆ ಮ್ಯಾನ್ ಆಫ್ the match ಇರ್ಬೋದು, ಪ್ರತಿಯೊಬ್ಬರು ನಮ್ಗೆ ಅದರಲ್ಲೇ ತೋರಿಸುತ್ತೆ ಸರ್. ನಾವು ಯಾರು ಡಿಸೈಡ್ ಮಾಡೋ ಅವಶ್ಯಕತೆನೇ ಇಲ್ಲ, ಅದರಲ್ಲೇ ತೋರಿಸುತ್ತೆ. ಅದೊಂದು.
ಅಂದ್ರೆ ಈಗ ಹನ್ನೆರಡು ಟೀಮ್ ಇರೋದ್ರಿಂದ ಸರ್, ನಾವು ನಾಲ್ಕು, ಇದು ಎರಡು ಥರ ಟೈಸ್ ಮಾಡ್ಬೋದು. ಅದಕ್ಕೆ ನಿಮ್ದು ಎಲ್ಲರಿಗೂ ಒಂದು ಒಪಿನಿಯನ್ ತಗೊಂತೀನಿ ನಾನು. ಎರಡು ಥರ ಟೈಸ್ ಮಾಡ್ಬೋದು. ಹನ್ನೆರಡು ಟೀಮ್ ಇರೋದ್ರಿಂದ ನಾಲ್ಕು ಟೀಮ್ಗೆ ಬೈ ಬರೋದು, ಒಂದು ಟೀಮ್ ಒಂದು ಸೈಡ್ ಒಂದು ಥರ ಟೈಸ್ ಬರುತ್ತೆ. ಇನ್ನೊಂದು ಟೈಸ್ಗಳು ಏನಾಗುತ್ತೆ ಅಂದರೆ, ಒಂದು ಒಂದು ಮ್ಯಾಚ್ ಆಡಿದವರು ಡೈರೆಕ್ಟ್ ಸೆಮಿಫೈನಲ್ಸ್ ಹೋಗ್ತಾರೆ. ಇದು ಇನ್ನೊಂದು ಥರ ಟೈಸ್ ಆಗುತ್ತೆ. ಹನ್ನೆರಡು ಟೀಮ್ಗೆ ಎಲ್ಲರಿಗೂ ಮ್ಯಾಚಸ್ ಹಾಕಿ ಅಂತ ಹೇಳುತ್ತೆ. ನಿಮ್ಗೆ ಆ ಥರ ಟೈಸ್ ಬೇಕು ಅಂದ್ರೆ ಆ ಥರನೂ ಟೈಸ್ ಆಗ್ಬೋದು. ಇಲ್ಲ ನಾಲ್ಕು ಟೀಮ್ಗೆ ನಾವು ಸ್ಟಾರ್ಟಿಂಗಲ್ಲೇ ಬೈಸ್ ಬಂದು ಬರೋ ಥರನೂ ಹಾಕ್ಬೋದು. ಅದ್ರಲ್ಲಿ ನೀವು ಯಾವ ಥರ ಹೇಳ್ತೀರಾ ನಾವು ಆ ಥರ ಟೈಸ್ ಹಾಕ್ತೀವಿ.
ಅಲ್ಲ, ಹನ್ನೆರಡು ಟೀಮ್ ಇರೋದ್ರಿಂದ ಆರು ಮ್ಯಾಚ್ ಆಗುತ್ತೆ ಸರ್.
ಆರು ಮ್ಯಾಚ್ ಆಗುತ್ತೆ. ನಿಮ್ಗೆ ಏನಾಗುತ್ತೆ ಅಂತ ಅಂದ್ರೆ, ಅವಾಗ ಡೈರೆಕ್ಟ್ ಆಗಿ ಒಂದು ಟೀಮ್ ಮಾತ್ರ ಡೈರೆಕ್ಟ್ ಸೆಮೀಸ್ ಹೊಂಟೋಗ್ತಾರೆ, ಡೈರೆಕ್ಟ್ ಡೈರೆಕ್ಟ್ ಸೆಮೀಸ್ ಹೋಗ್ತಾರೆ. ಇದು ಈಗ ಹೋದ ಈ ತರ ಆದಾಗ ಟೈಸ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಇದರಲ್ಲಿ ನಾಲ್ಕು ಜನಕ್ಕೂ ನಮ್ದು ರೂಲ್ಸ್ ಇರೋದ್ರ ಪ್ರಕಾರ ಅದು ಹದಿನಾರು ಟೀಮ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದು ಹದಿನಾರು ಮೀನ್ಸ್ ನಾಲ್ಕು ಬೈ ಬರುತ್ತೆ. ನಾಲ್ಕು ಬೈ ಬಂದಾಗ ಅವರು ಹೆಚ್ಚು ಕಮ್ಮಿ ಅವ್ರು ನಾಲ್ಕು ಡೈರೆಕ್ಟ್ ಕ್ವಾರ್ಟರ್ ಫೈನಲ್ಸ್ ಹೋಗ್ತಾರೆ, ಅವರು ಡೈರೆಕ್ಟ್ ಸೆಮೀಸ್ ಹೋಗಲ್ಲ.
ಒಂದು ಮ್ಯಾಚ್ ಎಕ್ಸ್ಟ್ರಾ ಬರುತ್ತೆ.
Incoming call from Ramesh Gowda Tulsi identified by Truecaller.
ಹಾ, ಇಲ್ಲ, ಸೇಮ್ matches ಹನ್ನೊಂದೇ, ಅದು ಹನ್ನೊಂದು, ಇದು ಹನ್ನೊಂದೇ. ಇವ್ರೇನಾಗುತ್ತೆ, ಅವಾಗ ಡೈರೆಕ್ಟ್ ಕ್ವಾರ್ಟರ್ ಫೈನಲ್ಸ್ ಹೋಗ್ತಾರೆ, ಸೆಮಿ ಫೈನಲ್ಸ್ ಹೋಗಲ್ಲ. ನೀವು ಹನ್ನೆರಡರಲ್ಲಿ ಆಡಿಸಿದಾಗ ಏನಾಗುತ್ತೆ ಅಂದ್ರೆ, ಒಂದು ಟೀಮು ಡೈರೆಕ್ಟ್ ಸೆಮೀಸ್ಗೆ ಹೊರಟೋಗ್ತಾರೆ, ಕ್ವಾರ್ಟರ್ ಫೈನಲ್ಸ್ ಹೋಗಲ್ಲ. ಹಂಗಾಗಿ ನಾವು ಹದಿನಾರನೇ ಮಾಡ್ಕೊಬೇಕಾಗುತ್ತೆ.
ಗ್ರಾಮೀಣ ಜನರ ಸಬಲೀಕರಣಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ್ ತಿಳಿಸಿದ್ದಾರೆ. ತಾಲೂಕಿನ ಪೇಟೆ ಬೀದಿ, ಗೂರನಹಳ್ಳಿ, ಚಾಕೇನಹಳ್ಳಿ, ಸೊಪ್ಪಿನಹಳ್ಳಿ, ಒಳಂಬಿಗೆ, ಅಗ್ರಹಾರ ಗೇಟ್, ಹರಿಹರಪುರ, ಉದಯಪುರ, ಬಿಂಡೇನಹಳ್ಳಿ, ಹೊನ್ನಶೆಟ್ಟಿಹಳ್ಳಿ, ದೊಡ್ಡಕುಂಚೇವು, ಬಿಂಡೇನಹಳ್ಳಿ ಗ್ರಾಮಗಳಲ್ಲಿನ ಹದಿನೇಳು ನಿರ್ಗತಿಕ ಕುಟುಂಬದ ಫಲಾನುಭವಿಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಕಿಟ್ ವಿತರಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ರಾಜ್ಯಾದ್ಯಂತ ಹತ್ತೊಂಬತ್ತು ಸಾವಿರ ನಿರ್ಗತಿಕರನ್ನ ಗುರುತಿಸಿ ಅವರ ಜೀವನ ನಿರ್ವಹಣೆಗಾಗಿ ಪ್ರತಿ ತಿಂಗಳು ತಲಾ ಒಂದು ಸಾವಿರದಿಂದ ಐದು ಸಾವಿರ ರೂವರೆಗೆ ಮಾಸಾಶನ ನೀಡಲಾಗುತ್ತಿದೆ. ಮಾಸಾಶನದೊಂದಿಗೆ ಪಾತ್ರೆ, ತಲೆದಿಂಬು, ಹೊದಿಕೆ ಸೇರಿದಂತೆ ಮೂಲಭೂತ ಅವಶ್ಯಕತ ವಸ್ತುಗಳನ್ನು ಒಳಗೊಂಡಂತೆ ವಾತ್ಸಲ್ಯ ಕಿಟ್ ಅನ್ನು ವಿತರಿಸುವ ಮಹತ್ವದ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಹೇಮಾವತಿ ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ ಮಾಡಲಾಗುತ್ತಿದೆ. ತಾಲೂಕಿನಲ್ಲಿ ನೂರಾರು ಅಶಕ್ತ, ಅನಾಥ, ಕಡು ಬಡವರು, ದುರ್ಬಲ ಕುಟುಂಬಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಒಂದು ಸಾವಿರ ರುಗಳ ಮಾಸಾಶನ ಹಾಗೂ ವಾತ್ಸಲ್ಯ ಕಿಟ್ ವಿತರಣೆ ಮಾಡಲಾಗುತ್ತಿದೆ. ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯಗಳನ್ನು ನೀಡಿ ಅವರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡುವ ಮೂಲಕ ಸಂಸ್ಥೆ ಹಲವು ಬಗೆಯ ಸೌಲಭ್ಯಗಳನ್ನು ನೀಡಿದೆ. ಸಂಸ್ಥೆಯ ವಿವಿಧ ಸಾಮಾಜಿಕ ಸೇವೆಗಳು ಶ್ಲಾಘನೀಯವೆಂದು ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಚನ್ನರಾಯಪಟ್ಟಣದ ಯೋಜನಾಧಿಕಾರಿಗಳಾದ ಕೆ ಪ್ರಸಾದ್, ಜಿಲ್ಲಾ ಜನಜಾಗೃತಿ ಸದಸ್ಯರಾದ ಸಿಎನ್ ಅಶೋಕ್, ಮನೋಹರ್, ಒಕ್ಕೂಟದ ಅಧ್ಯಕ್ಷೆ ನೇತ್ರಾವತಿ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಸೌಮ್ಯ, ಮೇಲ್ವಿಚಾರಕ ರಾಘವೇಂದ್ರ ಪೂಜಾರಿ, ಸೇವಾ ಪ್ರತಿನಿಧಿ ಶಿಲ್ಪಾ ಉಪಸ್ಥಿತರಿದ್ದರು.
ಅಭಿವೃದ್ಧಿ ಯೋಜನೆ ಕಳೆದ ಹದಿಮೂರು ವರ್ಷಗಳಿಂದ ಈ ಒಂದು ಚನ್ನರಾಯಪಟ್ಟಣ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ಇವತ್ತು ಅನುಷ್ಠಾನ ಆಗ್ತಾ ಇದೆ. ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯಗಳನ್ನ ಗ್ರಾಮೀಣ ಜನರಿಗೆ ಒದಗಿಸುವಂಥದ್ದು, ಹಾಗೆಯೇ ಸಬಲೀಕರಣ, ಗ್ರಾಮೀಣ ಜನರ ಬದುಕು ಸಬಲೀಕರಣ ಆಗಬೇಕು ಅಂತೇಳಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಜಾರಿಗೆ ತಂದಿದ್ದಾರೆ. ಕೇವಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಲ ಕೊಡುವುದು ಮಾತ್ರ, ಕೊಡಿಸೋದು ಮಾತ್ರ ಅಲ್ಲ, ಅದರೊಟ್ಟಿಗೆ ಜನಪರವಾದಂಥ ಸುಮಾರು ನೂರು ಶೇಕಡ ಕಾರ್ಯಕ್ರಮಗಳನ್ನ ಪೂಜ್ಯರು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಒಂದು ಈ ಒಂದು ಮಾಶಾಸನ ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ನಿರ್ಗತಿಕ ಕುಟುಂಬಗಳು ಇವತ್ತು ಜೀವಿಸ್ತಾ ಇದೆ. ಆ ನಿರ್ಗತಿಕ ಕುಟುಂಬ ಅಂತ ಹೇಳಿದ್ರೆ ಅವರಿಗೆ ಯಾರು ಹಿಂದೆ ಮುಂದೆ ಇಲ್ಲ, ಅವರ ನೋಡ್ಕೊಳ್ಳೋರು ಯಾರಿಲ್ಲ. ಅಂಥವರಿಗೆ ಇವತ್ತು ಧರ್ಮಸ್ಥಳ ಸಂಸ್ಥೆ ಆಸರೆಯಾಗಿ ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ವೃದ್ಧಿಸಲಿಕ್ಕೆ ಅವರಿಗೆ ಬೇಕಾದಂಥ ಪಾತ್ರೆ ಬಗಾರ ಇರ್ಬೋದು, ಬಟ್ಟೆ ಬರೆಗಳಿರ್ಬೋದು, ಇದನ್ನ ಕೊಡುವುದರ ಮುಖಾಂತರ ಅವರಿಗೆ ಧರ್ಮಸ್ಥಳ ಸಂಸ್ಥೆ ಇವತ್ತು ಧೈರ್ಯ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ನನ್ನ ನೋಡ್ಕೊಳ್ಳಿಕ್ಕೆ ಯಾರಿಲ್ಲ, ನನ್ನ ಹಿಂದೆ ಯಾರಿಲ್ಲ ಅಂತ ಹೇಳುವಂತ ಏನು ಆ ಒಂದು ಜನ ಇದ್ದಾರ ಅವರನ್ನ ಸಂಸ್ಥೆ ಇವತ್ತು ಗುರುತಿಸಿಕೊಂಡು ಅವರನ್ನ ನಿರ್ಗತಿಕರು ಅಂತ ಹೇಳ್ತೇವೆ ನಾವು. ಆ ನಿರ್ಗತಿಕರನ್ನ ಗುರುತಿಸಿ ಧರ್ಮಸ್ಥಳ ಸಂಸ್ಥೆ ಅವರ ಮನೆ ಬಾಗಿಲಿಗೆ ನಾವು ಈ ಒಂದು ಪರಿಕರಗಳನ್ನ ಕೊಡುವಂತ ಕೆಲಸ. ಅಷ್ಟು ಮಾತ್ರ ಅಲ್ಲದೆ ಪ್ರತಿ ತಿಂಗಳು ಸುಮಾರು ಇವತ್ತು ಹದಿನೆಂಟು ಹತ್ತೊಂಬತ್ತು ಸಾವಿರ ಮಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಿಂಗಳು ಆ ಮಾಶಾಸನವನ್ನ ಕನಿಷ್ಠ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೆ ಮಾಶಾಸನವನ್ನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಅವರಿಗೆ ಬೇಕಾದಂತ ಇವತ್ತು ಊಟದ ವ್ಯವಸ್ಥೆಗೆ ಒಂದು ಆಹಾರವನ್ನ ಸೇವಿಸಲಿಕ್ಕೆ ಮಾಸಿಕ ಒಂದು ಸಾವಿರದಂತೆ ಅವರಿಗೆ ಕೊಟ್ಟಾಗ ಅವರ ಜೀವನ ಆಹಾರವನ್ನ ಪಡ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಅವರ ಮನೆ ಬಾಗಿಲಿಗೆ ನಾವು ಮಾಶಾಸನ ಕೊಡುವಂಥದ್ದು ಇರ್ಬೋದು. ಹಾಗೆ ಇವತ್ತು ಬಟ್ಟೆಗಳು ಬೇಕಾದಂಥ ಮೂಲಭೂತ ಪರಿಕರಗಳನ್ನ ಸಹ ಅವರ ಮನೆಗೆ ಕೊಡುವಂತ ಮುಖಾಂತರ ಅವರು ಸಮಾಜದಲ್ಲಿ ಎಲ್ಲರಂತೆ ಅವರು ಸಹ ಬಾಳಬೇಕು, ಅವರಿಗೆ ಯಾರೂ ಇಲ್ಲ ಅನ್ನುವಂಥದ್ದು ಕೊರಗು ಇರಬಾರ್ದು ಅಂತೇಳಿ ಇವತ್ತು ಪೂಜ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು. ಬಹುಶಃ ಮಾತೃಶ್ರೀ ಹೇಮಾವತಿ ಅಮ್ಮ ಅಂತ ಹೇಳಿದ್ರೆ ಅದು ಒಂದು ನೊಂದ ನೊಂದವರ ಬಾಳಿಗೆ ಬೆಳಕನ್ನ ಕೊಡುವಂತ ಮಾತೃಶ್ರೀ ಅಮ್ಮನವರು. ಅವರ
ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ನ ಹೋಬಳಿ ಘಟಕದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಬಿಆರ್ ಯುವರಾಜ್ ರವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಲ್ಲಿಸಿದ ಗಣನೀಯ ಸೇವೆಯನ್ನ ಪರಿಗಣಿಸಿ ಮಂಡ್ಯದಲ್ಲಿ ಜರುಗಿದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾನುವಾರದಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಯುವರಾಜ್ ಶ್ರವಣಬೆಳಗೊಳ ಹೋಬಳಿ ಬರಾಳು ಗ್ರಾಮದವರಾಗಿದ್ದು ಗ್ರಾಮೀಣ ಸೊಗಡಿನಲ್ಲಿ ಬೆಳೆದು ಬಂದವರು. ತಾವು ಹುಟ್ಟಿದ ಆಸ್ಪತ್ರೆಗೆ ಕರ್ತವ್ಯ ನಿಯೋಜನೆಗೊಂಡ ಅವರು ಇದೀಗ ಅದೇ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೋಬಳಿಯ ಸುತ್ತಮುತ್ತಲಿನ ನೆಚ್ಚಿನ ವೈದ್ಯರಾಗಿ ಮನೆ ಮಗನಾಗಿದ್ದಾರೆ. ಇವರ ಜನಬೆಂಬಲ, ಸೇವಾ ಮನೋಭಾವದ ಕಾರಣ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಘಟಕವು ಮಂಡ್ಯದಲ್ಲಿನ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಸಂದರ್ಭದಲ್ಲಿ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಪದ್ಮಿನಿ ನಾಗರಾಜ್ ಮುಂತಾದವರಿಂದ ಪ್ರಶಸ್ತಿ ಡಾಕ್ಟರ್ ಯುವರಾಜ್ ರವರು ಸ್ವೀಕರಿಸಿದ್ದಾರೆ.
ಪ್ರಶಸ್ತಿ ಸ್ವೀಕರಿಸಿದ ಶ್ರೀಯುತರಿಗೆ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಎಚ್ ಪಿ ಮದನ್ಗೌಡ, ಜಿಲ್ಲಾಧ್ಯಕ್ಷ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ, ದೆಹಲಿ ಕರ್ನಾಟಕ ಸಂಘದ ಕಾರ್ಯದರ್ಶಿ ಕೆಎಸ್ ಮೂರ್ತಿ, ಚನ್ನರಾಯಪಟ್ಟಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್, ಕಸಬಾ ಹೋಬಳಿ ಅಧ್ಯಕ್ಷ ದಯಾನಂದ್ ಶೆಟ್ಟಿಹಳ್ಳಿ, ಶ್ರವಣಬೆಳಗೊಳ ಹೋಬಳಿ ಅಧ್ಯಕ್ಷ ನಾಗೇಂದ್ರ ರಾಯ, ಜಾನಪದ ಕಲಾವಿದ ದಮ್ಮನಿಂಗಲ ಶಂಕರ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಮೀಸೆ ಮಂಜಣ್ಣ ಮುಂತಾದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಯಲಿರುವ ವಿವಿಧ ಸರ್ಕಾರಿ ಇಲಾಖೆಗಳ ನಡುವಿನ ಸೌಹಾರ್ದಯುತ ವಾರ್ಷಿಕ ಕ್ರಿಕೆಟ್ ಪಂದ್ಯಾವಳಿ, ಪಂದ್ಯಾವಳಿಯ ಟ್ರೋಫಿ ಮತ್ತು ತಂಡಗಳ ಜರ್ಸಿ ಬಿಡುಗಡೆ ಸಮಾರಂಭ, ಎಲ್ಲ ಇಲಾಖೆಯ ಮುಖ್ಯಸ್ಥರು ಭಾಗಿ. ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಟೂರ್ನಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ತಾಲೂಕಿನ ಹದಿನೇಳು ಗ್ರಾಮಗಳ ಫಲಾನುಭವಿಗಳಿಗೆ ವಾತ್ಸಲ್ಯ ಕಿಟ್ ವಿತರಣೆ. ಕಿಟ್ ವಿತರಣೆ ಮಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ಬಡವರ ಆರ್ಥಿಕ ಸಬಲೀಕರಣಕ್ಕಾಗಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಎಂದ ಅವರು. ತಾಲೂಕಿನ ಶ್ರವಣಬೆಳಗೊಳದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಯುವರಾಜ್ಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ. ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ವಿತರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.